ಅಂದಿನ ಕಾಲದಲ್ಲಿ ಪ್ರಾಚೀನ ಋಷಿಗಳು ಜ್ಞಾನಾರ್ಜನೆಗಾಗಿ ಎಂತಹ ಸಾಧನೆ ಮಾಡಿದ್ದಾರೆ ಎಂದರೆ, ಆಗಿನ ಕಾಲದಲ್ಲಿ ಮೆಡಿಕಲ್, ಮ್ಯಾಥಮೆಟಿಕಲ್ ಹಾಗೂ ಟೆಕ್ನಾಲಜಿ ಇವುಗಳ ಸಾಕ್ಷ್ಯಚಿತ್ರಗಳು ಅಹಮದಾಬಾದ್ ಹಾಗೂ ಡೆಲ್ಲಿಯಲ್ಲಿ ನೋಡಬಹುದು ಎಂದು ಖ್ಯಾತ ಚಲನಚಿತ್ರ ನಿರ್ದೇಶಕ ಭಾರ್ಗವ ತಿಳಿಸಿದರು. ಅವರು ನಗರದ ಸರ್ಕಾರಿ ಮಹಿಳಾ ಕಾಲೇಜಿನಲ್ಲಿ ನಡೆದ ಸಾಂಸ್ಕೃತಿಕ ಕ್ರೀಡೆ, N S S, scouts and guides ಹಾಗೂ ರೆಡ್ ಕ್ರಾಸ್ ಚಟುವಟಿಕೆಗಳ ಸಮಾರೋಪ ಸಮಾರಂಭ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಪ್ರಾಚೀನರ ಕಾಲದಿಂದ ಇಲ್ಲಿಯವರೆಗೆ ಶಿಕ್ಷಣ ಕ್ಷೇತ್ರ ಬೆಳೆದು ಮೈಸೂರು ಯೂನಿವರ್ಸಿಟಿ, ಬೆಂಗಳೂರು ಹಾಗೂ ಕುವೆಂಪು ಯೂನಿವರ್ಸಿಟಿಗಳಾಗಿ ಬೆಳೆದು ಹೆಚ್ಚಿನ ಶಿಕ್ಷಣ ದೊರೆಯುತ್ತಿದೆ. ಮೊದಲಿಗೆ ಸಿವಿಲ್ ಇಂಜಿನಿಯರಿಂಗ್, ಮೆಡಿಕಲ್ ಹಾಗೂ ಎಲೆಕ್ಟ್ರಿಕಲ್ ಮೂರೇ ಕೋರ್ಸ್ಗಳಿದ್ದು, ಈಗ ಕಾಲ ಬದಲಾದಂತೆ ಹೆಚ್ಚು ಕೋರ್ಸ್ಗಳು ಬಂದಿವೆ. ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರು ಎಲ್ಲಾ ಕ್ಷೇತ್ರದಲ್ಲಿಯೂ ಮುಂದಿದ್ದು, ಯಾವ ಕ್ಷೇತ್ರವನ್ನು ಬೇಕಾದರೂ ಆಯ್ಕೆ ಮಾಡಿಕೊಂಡು ಎದೆಗುಂದದೆ ಸಾಧನೆ ಮಾಡಬಹುದಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಪುಟ್ಟಶೆಟ್ಟಿ, ಪ್ರಾಧ್ಯಾಪಕ ಬೋಪಯ್ಯ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇರಬೇಕು ಏನು ಅನ್ನೋದೆಲ್ಲ ಏನೋ ಎಲ್ಲ ಪೂರ್ತಿ ಸಿಗೋದ್ರಿಂದ ನಿಮಗೆ ಗೂಗಲ್ಲು ಒಂದು ಥರ ಪ್ರಾಧ್ಯಾಪಕರಿದ್ದಂಗೆ. ಅಲ್ಲೇ ಪುಟ್ಶೆಟ್ರು ಗಿಟ್ಶೆಟ್ರು ಎಲ್ಲರೂ ಸಿಗ್ತಾರೆ, ಪ್ರಿನ್ಸಿಪಾಲ್ರು ಎಲ್ಲ ಆ ಥರ. ಸೊ ಅಲ್ಲಿ ನಾನು ಅಸಿಸ್ಟೆಂಟಾಗಿ ಕೆಲಸ ಮಾಡಿ ಅಲ್ಲಿಂದ ಹಾಗೆ ಮುಂದೆ ಬಂದು ಅಸೋಸಿಯೇಟಾಗಿ ಡೈರೆಕ್ಟ್ರಾಗಿ ಎಲ್ಲ ಬಂದು ಕೊನೆಗೆ ಡೈರೆಕ್ಟರ್ ಆದಮೇಲೂ ಕೂಡ ಒಂದು ಇರುತ್ತೆ, ಒಂದು ಇನ್ಕ್ರಿಮೆಂಟ್ ಇರುತ್ತೆ. ಅದೇನು ಅಂತ ಹೇಳಿದ್ರೆ ಪ್ರೊಡ್ಯೂಸರ್ ಆದೆ, ಒಂದು ಐವತ್ತು ಪಿಕ್ಚರ್ ಡೈರೆಕ್ಷನ್ ಮಾಡಿದ್ದೀನಿ, ಒಂದು ಏಳು ಪಿಕ್ಚರ್ ಪ್ರೊಡ್ಯೂಸ್ ಮಾಡಿದ್ದೀನಿ. ನನ್ನ ಜೀವನದ ಮೊಟ್ಟ ಮೊದಲ ಚಿತ್ರ ಡಾಕ್ಟರ್ ರಾಜ್ಕುಮಾರ್ ಸರೋಜಾದೇವಿ ನಟಿಸಿದ ಭಾಗ್ಯವಂತರು, ತದನಂತರ ಡಾಕ್ಟರ್ ರಾಜ್ಕುಮಾರ್ ಅಂಡ್ ಲಕ್ಷ್ಮಿ ನಟಿಸಿದ ಒಲವು ಗೆಲುವು, ನಂತರ ವಿಷ್ಣುವರ್ಧನ್ ಜೊತೆ ಒಂದು ಇಪ್ಪತ್ತ್ಮೂರು ಇಪ್ಪತ್ತೈದು ಚಿತ್ರಗಳನ್ನ ನಿರ್ದೇಶನ ಮಾಡಿದ್ದೀನಿ ವಿಷ್ಣುವರ್ಧನ್ ಜೊತೆ. ಅಂಬರೀಷ್ ಜೊತೆ ಏಳು ಸಿನಿಮಾ ಮಾಡಿದ್ದೀನಿ. ಅನಂತ್ ಹತ್ರ, ಅನಂತ ಸಾರಿ, ನಾವು ಅನಂತ್ ನಾಗ್ ಅನ್ನಲ್ಲ, ಅನಂತ್ ಅಂತ ಅಂತೀವಿ. ಅನಂತ್ ನಾಗ್ ಜೊತೆ ಒಂದು ನಾಲ್ಕೈದು ಸಿನಿಮಾ ಮಾಡಿದ್ದೀನಿ, ಶಂಕರ್ನಾಗ್ ಜೊತೆ ಮಾಡಿದ್ದೀನಿ, ಶಿವ ಆಮೇಲೆ ಶಿವಣ್ಣ ಶಿವರಾಜ್ ಕುಮಾರ್ ಜೊತೆ ಮಾಡಿದ್ದೀನಿ, ಎಲ್ಲರ ಜೊತೆನೂ ಕೆಲಸ ಮಾಡಿದ್ದೀನಿ. ಒಂದು ರೀತಿ ಒಳ್ಳೆಯ ಅನುಭವನ ಪಡ್ಕೊಂಡಿದ್ದೀನಿ. ಎಲ್ಲರೂ ಕೂಡ ನನ್ನ ಮೇಲೆ ಅಷ್ಟೇ ಪ್ರೀತಿ ವಿಶ್ವಾಸದಿಂದ ನೋಡ್ತಾರೆ. ಒಂದೇನು ಅಂತ ಹೇಳಿದ್ರೆ, ಇವತ್ತಿನ ದಿವಸ ನೀವು ಇಲ್ಲಿ ಗೌರ್ಮೆಂಟ್ ಕಾಲೇಜಲ್ಲಿ ವಿದ್ಯಾಭ್ಯಾಸಕ್ಕೆ ಬಂದಿದ್ದೀರಿ. ಮೊದಲು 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 ಹಿಂದೆ ಹಿಂದೆ ಏನಿತ್ತು ಅಂತ ಹೇಳಿದ್ರೆ, ವಿದ್ಯಾಭ್ಯಾಸಕ್ಕೆ ಇದು ಮಾಡಬೇಕು ಅಂತ ಹೇಳಿದ್ರೆ ಆವತ್ತೊಂದು ದಿವಸ ಆಶ್ರಮಗಳಿರ್ತಾ ಇತ್ತು. ವಿಶ್ವಾಮಿತ್ರ ಆಶ್ರಮ, ವಾಲ್ಮೀಕಿ ಆಶ್ರಮ, ಇದು ಈ ಥರ ಹಲವಾರು ಆಶ್ರಮಗಳೆಲ್ಲ ಇರೋದು. ಆ ಆಶ್ರಮಗಳಲ್ಲಿ ವಿದ್ಯಾಭ್ಯಾಸ ಮಾಡ್ಕೋ ಜ್ಞಾನಕ್ಕೋಸ್ಕರ ಅವ್ರ ಮಕ್ಕಳುಗಳನ್ನ ಕರ್ಕೊಂಬಂದು ಬಿಡ್ತಾಯಿದ್ರು. ಕರ್ಕೊಂಬರುವಾಗ ಏನು ಮಾಡ್ತಾಯಿದ್ರು ಅಂದರೆ, ಆ ಗುರು ಗುರುಕುಲಕ್ಕೆ, ಆ ಆಶ್ರಮಕ್ಕೆ ಬರೋಕ್ಕೆ ಅವತ್ತೊಂದು ದಿವಸನೇ ಡೊನೇಷನ್ನು, ಫೀಸು ಎಲ್ಲ ಕೊಡ್ತಾಯಿದ್ರು. ಹೇಗೆ ಅಂತ ಹೇಳಿದ್ರೆ, ಒಂದು ಐದು ಹಸು, ಆರು ಹಸು, ಹತ್ತು ಹಸು, ಯಾರ್ಯಾರ ಹತ್ರ ಎಷ್ಟೆಷ್ಟು ಹಸು ಇರುತ್ತೋ ಅವುಗಳೆಲ್ಲ ತಂದು ಆಶ್ರಮಕ್ಕೆ ಕೊಟ್ಟು, ಅದಕ್ಕೆ ನಾನು ಹೇಳಿದೆಲ್ಲ ಡೊನೇಷನ್ನು ಫೀಸು ಅಂತ ಆ ಥರ ಇತ್ತು. ಸೊ ಅಲ್ಲಿ ಆ ಆಶ್ರಮಗಳಲ್ಲಿ ಬೆಳೆದ ಶಿಷ್ಯರುಗಳು ನಂತರ ಎಲ್ಲ ಜ್ಞಾನಾರ್ಜನೆ ಮಾಡ್ತಾ ಹೀಗೆ ಪ್ರಪಂಚದ ಪೂರ ಅಥವಾ ಎಲ್ಲ ಕಡೆ ಎಲ್ಲೆಲ್ಲಿ ಇರ್ತಾರೋ ಅವರೆಲ್ಲ ಕಡೆ ಎಲ್ಲ ಹೋಗಿ ಜ್ಞಾನಗಳನ್ನ ತಿಳಿಸ್ಕೊಂಡು ಬರ್ತಾ ಇತ್ತು. ಹೀಗೆ ಆಶ್ರಮಗಳಿಂದ ಬೆಳೆದು, ಆಶ್ರಮಗಳಿಂದ ಬೆಳೆದ ಮೇಲೆ ಕೊನೆಗೆ ಅದು ಪುರಾತನ ಕಾಲದಲ್ಲೂ ಕೂಡ ನೀವು ನೋಡ್ಬೋದು. ಸ್ವಾಮಿ ನಾರಾಯಣ್ ಮಂದಿರಕ್ಕೆ ಅಹಮದಾಬಾದ್ ಅಥವಾ ಡೆಲ್ಲಿಗೆ ಹೋದರೆ ನೀವು ಅಲ್ಲಿ ನೋಡಿದ್ರೆ ನಮ್ಮ ಪ್ರಾಚೀನರು, ನಮ್ಮ ಋಷಿಗಳು ಎಂತೆಂಥ ಸಾಧನೆ ಮಾಡಿದ್ದಾರೆ ಅನ್ನೋದು ನಿಮಗೆ ಗೊತ್ತಾಗತ್ತೆ. ಮೆಡಿಕಲ್ ಬೇಕಾ ಅಥವಾ ಮ್ಯಾಥಮೆಟಿಕ್ಸ್ ಬೇಕಾ, ಅಸ್ಟ್ರಾನಮಿ ಬೇಕಾ, ಯಾರು ಬೇಕೋ, ಯಾರ್ಯಾರು ಮಹರ್ಷಿಗಳಿದಾರೋ ಅವ್ರದ್ದು ಎಲ್ಲರೂ ಕೂಡ ಒಂದು ಸ್ಟ್ಯಾಚ್ಯೂಗಳಿದೆ, ಆಮೇಲೆ ಒಂದು ಸಾಕ್ಷ್ಯ ಚಿತ್ರಗಳು ಕೂಡ ಇದೆ. ಅದನ್ನು ನೀವುಗಳೆಲ್ಲರೂ ಅಹಮದಾಬಾದ್ ಅಥವಾ ಡೆಲ್ಲಿಗೆ ಹೋದರೆ ನೀವು ದಯವಿಟ್ಟು ಅಲ್ಲಿ ಹೋಗಿ ನೋಡಬೇಕು ಅದನ್ನು. ಸೊ ಆವಾಗಿಂದನೇ ಜ್ಞಾನಾರ್ಜನೆಗೆ ಆಗಿನ ಕಾಲದ ಋಷಿಗಳೆಲ್ಲ ಎಷ್ಟು ಕಷ್ಟಪಟ್ಟಿದ್ರು ಅನ್ನೋದು ಗೊತ್ತಾಗುತ್ತೆ. ನಂತರ ನಂತರ ಬೆಳೀತಾ ಬೆಳೀತಾ ನಂದ, ನಳಂದ, ಆಮೇಲೆ ಕಾಶಿ ಯೂನಿವರ್ಸಿಟಿ, ಆಮೇಲೆ ಹಿಂದೂ ಬನಾರಸ್ ಯೂನಿವರ್ಸಿಟಿ, ಹೀಗೆ ಎಲ್ಲ ಯೂನಿವರ್ಸಿಟಿಗಳು ಪ್ರಾರಂಭ ಮಾಡೋಕ್ಕೆ ಶುರು ಆಯಿತು. ಆಮೇಲೆ ಬೇಕಾದಷ್ಟು ಯೂನಿವರ್ಸಿಟಿಗಳು ಕೂಡ ಬೆಳೆದು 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 ಎಲ್ಲಿಗೆ ಬಂತು ಅಂತ ಹೇಳಿದ್ರೆ, ಮೊದಲು ಇದ್ದಿದ್ದು ಮೈಸೂರು ಯೂನಿವರ್ಸಿಟಿ, ಬೆಂಗಳೂರು ಯೂನಿವರ್ಸಿಟಿ, ಆಮೇಲೆ ಕುವೆಂಪು ಯೂನಿವರ್ಸಿಟಿ ಆಯಿತು, ಬೇಕಾದಷ್ಟು ಮಂಗಳೂರು ಯೂನಿವರ್ಸಿಟಿ ಆಯಿತು, ಜೈನ್ ಯೂನಿವರ್ಸಿಟಿ ಆಯಿತು, ಅಲಿಗರ್ ಯೂನಿವರ್ಸಿಟಿ ಆಯಿತು. ಹೀಗೆ ಯೂನಿವರ್ಸಿಟಿಗಳು ಬೇಕಾದಷ್ಟು ಯೂನಿವರ್ಸಿಟಿಗಳು ಬಂದು ನಿಮ್ಮಗಳ ಜ್ಞಾನಾರ್ಜನೆಗೋಸ್ಕರ ಹಲವು ಯೂನಿವರ್ಸಿಟಿಗಳು ಬಂದು ಇವತ್ತೊಂದು ದಿವಸ ನಿಂತಿದೆ, ಎಲ್ಲ ಚೆನ್ನಾಗಿದೆ. ಮೊದಲೆಲ್ಲ ಒಂದು ಇಂಜಿನಿಯರಿಂಗ್ ಅಂತ ಹೇಳಿದ್ರೆ ಒಂದೇ ಮೂರೇ ಮೂರು ಇಂಜಿನಿಯರಿಂಗ್ ಇದ್ದಿದ್ದು, civil engineer, mechanical engineer, electrical engineering ಅಂತ. ಕಂಪ್ಯೂಟ್ರ್ ಅವಾಗ ಇನ್ನೂ ಬಂದಿರಲಿಲ್ಲ, ಎಲೆಕ್ಟ್ರಾನಿಕ್ಸ್ ಇನ್ನೂ ಬಂದಿರಲಿಲ್ಲ. ನಂತರ ಎಲೆಕ್ಟ್ರಾನಿಕ್ಸ್, ಕಂಪ್ಯೂಟ್ರು ಅವೆಲ್ಲ ಬಂದ ನಂತರ ಬೇರೆ ಬೇರೆ ಕಾಲೇಜುಗಳು, ಬೇರೆ ಬೇರೆ ವಿಭಾಗಗಳೆಲ್ಲ ಶುರು ಆಯಿತು. ಎಲೆಕ್ಟ್ರಾನಿಕ್ಸ್ ಆಯಿತು, ಬೇರೆ ಆಯಿತು, ಆಮೇಲೆ ಕಂಪ್ಯೂಟ್ರಲ್ಲಿ ಥರ ಥರಾವರಿ ಇದಾಗೋಯಿತು. ಆಮೇಲೆ ಅಷ್ಟಲ್ಲದೆ ಕಾಮರ್ಸ್ಗೆ ಹೋಗ್ತೀವಿ ಅಂತ ಹೇಳಿದ್ರೆ ಕಾಮರ್ಸು, ಆರ್ಟ್ಸು, ಆಮೇಲೆ ಆರ್ಟ್ಸಲ್ಲಿ ಇನ್ನೂ ಥರ ಥರಾವರಿ ನೀವು ಪೇಂಟಿಂಗು ಏನು ಬೇಕಾದ್ರೂ ಮಾಡ್ಬೋದು. ಆಮೇಲೆ ಈ ಕಾಮರ್ಸ್ ಅಂತ ಹೇಳಿದ್ರೆ ಅಲ್ಲಿಂದ ನೀವು ಚಾರ್ಟೆಡ್ ಅಕೌಂಟೆಂಟ್ ಆಗ್ಬೋದು, ಕಾಸ್ಟ್ ವರ್ಕ್ ಅಕೌಂಟೆಂಟ್ ಆಗ್ಬೋದು, ಏನು ಬೇಕಾದ್ರೂ ಆಗ್ಬೋದು. ಹೆಂಗಸರುಗಳಿಗೆ ಹೆಣ್ಣುಮಕ್ಕಳುಗಳು ಬಹಳ ಮುಂದೆ ಇದ್ದಾರೆ, ಎಷ್ಟೋ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಸಿ ಇ ಒಗಳಾಗಿದ್ದಾರೆ. ಅಷ್ಟಲ್ಲದೆ ಇವತ್ತಿನ ದಿವಸ ಅವರು ಚಂದ್ರಗ್ರಹಕ್ಕೆ ಹೋಗಿದ್ದಾರೆ. ಚಂದ್ರಗ್ರಹಕ್ಕೆ ಹೋಗೋಕ್ಕೆ ಅಂತ ಪ್ರಯತ್ನ ಪಟ್ಟ ಕಲ್ಪನಾ ಅನ್ನೋರು ಪಾಪ ಆ ಸ್ಯಾಟಲೈಟಲ್ಲೇ ಇದಾಗ್ಬಿಟ್ಟು ಬ್ಲಾಸ್ಟ್ ಆಗ್ಬಿಟ್ರು, ಅವರು ಸತ್ತು ಹೋಗ್ಬಿಟ್ರು ಅವರು ಅವರು ಕಲ್ಪನಾ. ಆಮೇಲೆ ಈಗ ಸುನೀತಾ ಅನ್ನೋರು ಕೂಡ ಪುನಃ ಈಗ ಅಮೇರಿಕಕ್ಕೆ ಹೋಗ್ತಾ ಇದ್ದಾರೆ. ಕರೆಕ್ಟಾಗಿ ನಾನು ಹೇಳಿದ ಹೆಸರು?
ಕರೆಕ್ಟ್ ಅಂತೆ. ಸೊ ಹೀಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಹೆಂಗಸರು ಎಷ್ಟು ಮಟ್ಟಕ್ಕೆ ಬಂದಿದ್ದಾರೆ, ಮುಂದೆ ಬಂದಿದ್ದಾರೆ, ನೀವುಗಳು ಏನೇನು ಆಗಬಹುದು ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಏನು ನೀವು ಬೇಕಾದ್ರೆ ಸ್ಪೋರ್ಟ್ಸ್ ಬರ್ತೀರಾ, ಸ್ಪೋರ್ಟ್ಸ್ ಬಂದರೆ ಸೈನಾ ಅಗ್ರವಾಲ್ನ ಆಗ್ಬೋದು, ಆಮೇಲೆ ಬ್ಯಾಡ್ಮಿಂಟನ್ ಚಾಂಪಿಯನ್ ಆಗ್ಬೋದು. ಈವನ್ ಬೇಕು ಅಂದರೆ ರೆಸ್ಲಿಂಗಲ್ಲಿ ರೆಸ್ಲಿಂಗಲ್ಲಿ ಇವರು ಮ್ಯಾಕ್ರೋಮಾ ಯಾರೋ ಅವ್ರ ಹೆಸರು ಮರ್ತೆ ನಾನು, ಹಾಂ ಮೇರಿ ಕೋಮ್, ಮೇರಿ ಕೋಮ್ ಅವರು ರೆಸ್ಲಿಂಗಲ್ಲಿ ಬಂದರು. I think she is from Arunachalam or Assam, ಬಾಕ್ಸಿಂಗೇನೆ Manipur. So ಆ ಥರ ನೀವು ಏನು ಬೇಕಾದ್ರೂ ಮಾಡ್ಬೋದು. ಆಮೇಲೆ ಡ್ಯಾನ್ಸು ಗೀನ್ಸು ಕಲ್ತ್ಕೋತೀರಾ, ಭರತನಾಟ್ಯಂ ಕಲ್ತ್ಕೋತೀರಾ, ಅಲ್ಲ ಈಗಿಂದು ಈಗಿನ ಡ್ಯಾನ್ಸ್ಗಳು ಕಲ್ತ್ಕೋತಾರೆ, ಏನು ಬೇಕಾದ್ರೂ ಕಲ್ತ್ಕೋಬೋದು. ಭರತನಾಟ್ಯಂ ಕಲ್ತ್ಕೊಂಡವರು ಕೂಡ ಸಿನಿಮಾದಲ್ಲಿ ಭಾಳ ಜನ ಬಂದರು. ಹೆಂಗಸ್ರದ್ದೇ ಹೇಳ್ತಾ ಇದ್ದೀನಿ ನಾನು. ಭರತನಾಟ್ಯಮಲ್ಲಿ ಲಲಿತಾ, ಪದ್ಮಿನಿ, ರಾಗಿಣಿ, ವೈಜಯಂತಿ ಮಾಲಾ, ಆಮೇಲೆ ಇವತ್ತಿನ ದಿವಸಕ್ಕೆ.